ತಿಮರೋಡಿ ಭೇಟಿ ಬೆನ್ನಲ್ಲೇ SIT ಕಚೇರಿಗೆ ಗಿರೀಶ್ ಮಟ್ಟಣ್ಣನವರು ಬಂದಿದ್ದಾರೆ. ವಿಚಾರಣೆಗೆ ಬರೋದಕ್ಕೆ ಹಾಗಾದ್ರೆ ಗಿರೀಶ್ ಮಟ್ಟಣ್ಣನವರಿಗೆ ಅಧಿಕಾರಿಗಳೇನಾದ್ರೂ ಕರೆದಿದ್ರ? ಎಸ್ಐಟಿಗೆ ಮಾಹಿತಿಯನ್ನ ನೀಡಲು ಅವಕಾಶವನ್ನ ಕೊಡಿ ಅಂತ ಮಟ್ಟಣ್ಣನವರು ಕೇಳಿದ್ರು. ತನಿಖೆಗೆ ಪೂರಕವಾದಂತಹ ಮಾಹಿತಿಯನ್ನ ನಾನು ಕೊಡ್ತೀನಿ ಅಂತ ಹೇಳಿದ್ರು. SIT ಮುಖ್ಯಸ್ಥ ಮೊಹಂತಿ ಅವರಿಗೆ ಮನವಿಯನ್ನ ಸಹ ಮಾಡಿಕೊಂಡಿದ್ರು. ಮಟ್ಟಣ್ಣನವರ್ ಇಮೇಲ್ ಮಾಡಿ ಅವಕಾಶವನ್ನ ನೀಡುವಂತೆ ಮನವಿಯನ್ನ ಮಾಡಿದ್ರು. ಮಟ್ಟಣ್ಣನವರ್ ಇಮೇಲ್ ಮನವಿಗೆ ಒಪ್ಪಿಗೆ ನೀಡಿದ್ರು ಪ್ರಣವ್ ಮೊಹಂತಿ. ಧರ್ಮಸ್ಥಳದಲ್ಲಿ ಸರಣಿ ಹತ್ಯೆ ಆರೋಪಗಳ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ ಅಂತ ಗಿರೀಶ್ ಮಟ್ಟಣ್ಣನವರು ಹೇಳಿದ್ರು. SIT ಮುಖ್ಯಸ್ಥ ಪ್ರಣವ್ ಮೊಹಂತಿಯನ್ನ ಭೇಟಿಯಾಗಿದ್ದಾರೆ ಮಟ್ಟಣ್ಣನವರು. ಧರ್ಮಸ್ಥಳದಲ್ಲಾಗಿರುವಂತಹ ಸರಣಿ ಹತ್ಯೆ ಆರೋಪಗಳ ಬಗ್ಗೆ ನಾನು ಮಾಹಿತಿಯನ್ನ ನೀಡ್ತೀನಿ, ನನಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಮಟ್ಟಣ್ಣನವರ್ SIT ಮುಖ್ಯಸ್ಥರನ್ನ ಕೇಳ್ಕೊಂಡಿದ್ರು. ಇವತ್ತು SIT ಕಚೇರಿಗೆ ಮಟ್ಟಣ್ಣವರು ಬಂದಿರುವಂತಹ ದೃಶ್ಯ ಇದು. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, ಇವತ್ತು SIT ಕಚೇರಿಗೆ ಮಟ್ಟಣ್ಣನವರು ಬಂದಿರೋದು ಯಾಕೆ? ಅವ್ರು ಹೇಳ್ದಂತೆ ಸಾಕಷ್ಟು ಮಾಹಿತಿಯನ್ನು ಕೊಡೋದಿದೆ ಅಂತ ಹೇಳಿದ್ರು, ಅದೇ ಕಾರಣಕ್ಕೆ ಬಂದಿದ್ದಾರಾ ಅಥವಾ ಅಧಿಕಾರಿಗಳೇನಾದ್ರೂ ಕರೆಸ್ಕೊಂಡ್ರ?
ಹೌದು, ಈಗಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಕಚೇರಿಯಲ್ಲಿ ಈಗಾಗಲೇ ಪ್ರಣವ್ ಮೋಹಂತಿ ಇದ್ದಾರೆ. ಈಗ ಸದ್ಯಕ್ಕೆ ಸುಮಾರು ಒಂದು 2 ಗಂಟೆ ಹೊತ್ತಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಕೂಡ SIT ಕಚೇರಿಗೆ ಹೋಗಿದ್ರು. ಒಂದು ಅರ್ಧ ಗಂಟೆಗಳ ಕಾಲ ಅಲ್ಲಿ ಹೋಗಿ ಒಂದು ಮೊಹಂತಿ ಅವರ ಜೊತೆ ಕೂಡ ಒಂದು 5-10 ನಿಮಿಷಗಳ ಕಾಲ ಮಾತನಾಡಿ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಇರುವಂತದ್ದು. ಇದರ ಬೆನ್ನಲ್ಲೇ ಈಗ ಗಿರೀಶ್ ಮಟ್ಟಣ್ಣವರು ಕೂಡ SIT ಕಚೇರಿಗೆ ಬಂದಿರುವಂತದ್ದು. ಸದ್ಯಕ್ಕೆ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಅವರೊಂದು ಮೇಲನ್ನ ಮಾಡಿದ್ರು. ಅಂದ್ರೆ SITಗೆ ನನ್ನಲ್ಲಿ ಕೆಲವೊಂದು ಕೊಡ್ಲಿಕ್ಕೆ ದಾಖಲೆಗಳಿವೆ, ಹಾಗಾಗಿ ನನ್ನನ್ನ SIT ಅವರು ಕರಬೇಕು, ಕರೆದ್ರೆ ನಾನು ಬಂದು ಅದನ್ನ ಸಲ್ಲಿಸಲಿಕ್ಕೆ ನಾನು ಸಿದ್ಧನಿದ್ದೀನಿ ಅನ್ನುವಂಥದ್ದನ್ನ ಹೇಳಿದ್ರು. ಹಾಗಾಗಿ ಅವರ ಇಮೇಲ್ಗೆ ಬಂದಂತ ಪ್ರತಿಕ್ರಿಯೆಯ ಭಾಗವಾಗಿ ಅಂದ್ರೆ SIT ಇಂದ ಅವರಿಗೊಂದು ಬುಲಾವ್ ಬಂದಿತ್ತು. ಆ ಕಾರಣಕ್ಕಾಗಿ ಅವರು ಕೆಲವೊಂದು ದಾಖಲೆಗಳನ್ನ ಹಿಡ್ಕೊಂಡು SIT ಕಚೇರಿಗೆ ಹೊತ್ತು ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂತದ್ದು. ಆದ್ರೆ ಯಾವ ದಾಖಲೆಗಳನ್ನ ಅವರು ಸಲ್ಲಿಕೆ ಮಾಡ್ತಾರೆ, ಏನೆಲ್ಲ ಚರ್ಚೆಗಳಾಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಒಟ್ಟು ಮೊಹಂತಿ ಅವರು ಕೂಡ ಇವತ್ತಿದ್ದಾರೆ. ಅದರ ಜೊತೆಗೆ ಸೈಮನ್ ಸೇರಿದಂತೆ ಬೇರೆ ಅಧಿಕಾರಿಗಳ ಟೀಮ್ ಕೂಡ ಇದೆ. ಹಾಗಾಗಿ ಅವರಿಗೆಲ್ಲರಿಗೂ ಕೂಡ ಈ ದಾಖಲೆಗಳನ್ನ ಸಲ್ಲಿಸುವ ಸಾಧ್ಯತೆಗಳು ಇರುವಂತದ್ದು. ಎಷ್ಟೊತ್ತಿನವರೆಗೂ ಕೂಡ ಮಾತುಕತೆಗಳಾಗುತ್ತೆ ಅನ್ನುವಂಥದ್ದು ನೋಡ್ಬೇಕು. ಯಾಕಂದ್ರೆ ಈಗ ಹೋಗಿ ಒಂದು 15 ನಿಮಿಷ 20 ನಿಮಿಷಗಳ ಕಾಲ ಆಯ್ತು, ಇನ್ನೊಂದಷ್ಟು ಹೊತ್ತಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಸಿಗಬಹುದು. ಒಟ್ಟು ಇಡೀ ಪ್ರಕರಣ ಬೇರೆ ಒಂದು ಆಯಾಮವನ್ನ ದಿಕ್ಕನ್ನ ಪಡೆದಂತ ಸಂದರ್ಭದಲ್ಲೂ ಕೂಡ girish mattannavar ವಿಡಿಯೋ ಇದರಲ್ಲಿ ಬಂದು, ಅಂದ್ರೆ ಅವರ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಅಲ್ಲಿ ಬಂದು ಲೈವ್ ಬಂದು ಈ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೂಡ ಕೊಟ್ಟಿದ್ರು. ಬೇರೆ ಬೇರೆ ರೀತಿಯಲ್ಲಿ ದಾಖಲೆಗಳಿದೆ, ಅದನ್ನ ನಾನು ಸಲ್ಲಿಕೆ ಮಾಡ್ತೀನಿ ಅನ್ನುವಂಥದ್ದನ್ನೆಲ್ಲ ಹೇಳಿದ್ರು. ಈಗ ಅದಕ್ಕೆ ಪೂರಕವಾಗಿ SIT ಕೂಡ ಅಷ್ಟೇ, ಅಂದ್ರೆ ಒಂದು ತನಿಖಾ ಸಂಸ್ಥೆಯಾಗಿ ಅವರು ಯಾರ ಬಳಿ ಆದ್ರೂ ಈ ರೀತಿಯಾದಂತಹ ಮಾಹಿತಿಗಳಿದ್ದಂತ ಸಂದರ್ಭಗಳಲ್ಲಿ ಅದನ್ನ ಸಲ್ಲಿಸಲಿಕ್ಕೆ ಅವರಿಗೆ ಅವಕಾಶಗಳನ್ನ ಕೊಡುವಂತದ್ದು ಒಂದು ತನಿಖಾ ಸಂಸ್ಥೆಯ ಜವಾಬ್ದಾರಿ ಕೂಡ ಹೌದು. ಹಾಗಾಗಿ ಆ ಜವಾಬ್ದಾರಿಯ ನೆಲೆಯಲ್ಲಿ ಗಿರೀಶ್ ಮಟ್ಟಣ್ಣವರಿಗೆ ಒಂದು ಕರೆ ಹೋಗಿದೆ. ಆ ಕರೆಯ ಹಿನ್ನೆಲೆಯಲ್ಲಿ ಇವತ್ತು ಅವರು ಬಂದಿದ್ದಾರೆ. ಆದ್ರೆ ಅವರು ಸಲ್ಲಿಕೆ ಮಾಡುವ ದಾಖಲೆಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟದ್ದ ಅಥವಾ ಈ ಒಂದು ಪ್ರಕರಣದಲ್ಲಿ ಈಗ ಚಿನ್ನಯ್ಯನ ಬಂಧನ ಆಗಿದೆ, ಈ ಬಂಧನಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಗಳನ್ನು ಅವರು ಸಲ್ಲಿಕೆ ಮಾಡ್ತಾರೆ. ಯಾಕಂದ್ರೆ ಎರಡು ಆಯಾಮಗಳಲ್ಲಿ ನಾವು ಯೋಚನೆ ಮಾಡಬಹುದು. ಧರ್ಮಸ್ಥಳ ಶವಹೂತ ಪ್ರಕರಣ ಚಿನ್ನಯ್ಯನ ತಪ್ಪೊಪ್ಪಿಗೆಯ ಬಳಿಕ ಬಹುತೇಕ ಮುಕ್ತಾಯ ಆಗಿದೆ. ಆದರೆ ಈ ಒಂದು ಪ್ರಕರಣದಲ್ಲಿ ಷಡ್ಯಂತ್ರಗಳಿವೆ, ಬೇರೆ ಬೇರೆ ಆರೋಪಗಳೆಲ್ಲ ಬರ್ತಾ ಇರುವಂತದ್ದು. ಹಾಗಾಗಿ ಆ ಆರೋಪಗಳಿಗೆ ಉತ್ತರವಾಗಿ ದಾಖಲೆಗಳನ್ನು ಅವರು ಸಲ್ಲಿಸ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು.
ಭರತ್, ದಾಖಲೆ ಸಮೇತ ಬಂದ್ರ ಕೈ ಬೀಸ್ಕೊಂಡ್ ಬಂದಂಗ್ ಕಾಣಿಸ್ತಾ ಇತ್ತು. ಏನ್ ಮೊಬೈಲ್ ಅಲ್ಲಿ ದಾಖಲೆ ಇದೆಯಾ? ಓಕೆ, ಈಗಾಗಲೇ girish mattannavar SIT ಕಚೇರಿಗೆ ಬಂದಿದ್ದಾರೆ. ಇವತ್ತು ಪ್ರಣವ್ ಮೊಹಂತಿ ಅವರು ಸಹ SIT ಕಚೇರಿಲೇ ಇರೋದ್ರಿಂದಾಗಿ ಅವರು ಈ ಹಿಂದೆ ಹೇಳಿದಂತೆ ನಾನು ಸಾಕಷ್ಟು ದಾಖಲೆಗಳನ್ನ ಕೊಡೋದಿದೆ, ನನಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಮೇಲ್ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ರು. ಅದರಂತೆ ಇವತ್ತು ಮೊಹಂತಿ ಅವರು SIT ಕಚೇರಿಲೇ ಇರೋದ್ರಿಂದಾಗಿ ನೇರವಾಗಿ ಅವರೇ ಕಚೇರಿಗೆ ಹೋಗಿರುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ.
ಇದು Asianet news network ಪ್ರಸ್ತುತಿ.